ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಅಂದ್ರೆ ಅದು ಮಾದ್ಲಿ ನೋಡ್ರಿ. ಸಂಕ್ರಾಂತಿ ಟೈಮ್ ಒಳಗಾಗಿರ್ಬೋದು, ಕೆಲವೊಂದು ಜಾತ್ರೆ ಟೈಮ್ ಒಳಗೂ ಮಾಡ್ತಾರೆ ರೀ. ಭಾಳ ಅಂದ್ರೆ ಭಾಳ ಹೆಲ್ದಿ ಆಗಿರ್ತೈತಿ, ಅಷ್ಟು ಟೇಸ್ಟಿನೂ ಆಗಿರ್ತೈತೆ ರೀ. ಸಣ್ಣವರಿಂದ ದೊಡ್ಡವ್ರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಬರೀ ಹಂಗಿದ್ರೆ ಈ madalirecipe ಮಾಡೋಕೆ ಏನೇನು ಬೇಕಂತ ಹೇಳಿ ನೋಡೋಣ. ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತೊಗೊಳಣ್ರಿ. ಅರ್ಧ ಕಪ್ ಆಗುವಷ್ಟು ಬೆಲ್ಲ, ಕಡಲೆ ಹಿಟ್ಟು ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಳಣ್ರಿ. ಇಲ್ಲೇ ನಾನು ಚಿರೋಟಿ ರವೆ ತೊಗೊಳನ್ರಿ, ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು. ನೀವು ಬೇಕಿದ್ರೆ ಬಾಂಬೆ ರವಾನು ತೊಗೊಳ್ಬೋದು ರೀ. ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿನ ತುರಿದ್ಬಿಟ್ಟು ತೊಗೊಳನ್ರಿ. ಇದು ಒಣ ಕೊಬ್ಬರಿ ರೀ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ಹುರಿದ್ಬಿಟ್ಟು ತೊಗೊಳನ್ರಿ. ಒಂದು ಟೀ ಸ್ಪೂನ್ ಆಗುವಷ್ಟು ಗಸಗಸೆ, ಇದನ್ನು ಕೂಡ ಹುರಿದ್ಬಿಟ್ಟು ತೊಗೊಳನ್ರಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಹುರಿದು ಪುಡಿ ಮಾಡಿರುವಂಥ ಬಡೆ ಸೊಪ್ಪು ಮತ್ತು ಒಂದು ಎರಡು ಏಲಕ್ಕಿನ ಪುಡಿ ಮಾಡಿಬಿಟ್ಟು ತೊಗೊಳನ್ರಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲೇ ಒಂದು ಬೌಲ್ ಒಳಗೆ ಗೋಧಿ ಹಿಟ್ಟನ್ನ ಹಾಕ್ಕೊಳನ್ರಿ. ಚಿರೋಟಿ ರವೆ, ಕಡಲೆ ಹಿಟ್ಟು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿಬಿಟ್ಟು ಒಂದು ಸಲ ಇದನ್ನು ಚಲೋ ಹಂಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿನ ಇದನ್ನು ಕಲಿಸ್ಕೊಳ್ಬೇಕಾಗ್ತೈತೆ ರೀ. ಕೆಲವೊಂದು ಕಡೆ ಎಲ್ಲ ಮಾದ್ಲಿ ಮಾಡೋಕ್ಕನ ಹಿಟ್ಟನ್ನು ಬೀಸ್ಕೊಡ್ತಾರೆ ರೀ. ನಾವಿಲ್ಲೇ ಬರೀ ಗೋಧಿ ಹಿಟ್ಟು ಹಾಕಿ ಮಾಡಿದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ಸ್ವಲ್ಪ ರವೆ ಹಾಕಿದ್ರೆ ಮಾದ್ಲಿ ಮಾಡೋ ಅಂಥ ಹಿಟ್ಟೇನಿರ್ತೈತಲ್ಲ ರೀ, ಆ ಟೆಕ್ಸ್ಚರ್ ಬರ್ತೈತಿ ಅಂಥೇಳಿ ಸ್ವಲ್ಪ ರವಾನ ಸೇರಿಸ್ಕೊಂಡೇವ್ರಿ. ಈಗ ಇದಕ್ಕೆ ನೀರನ್ನ ಹಾಕಿ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಒಂದ್ಸಲ ಇದನ್ನು ಯಾರೂ ಇನ್ನೂ ಟೇಸ್ಟ್ ಮಾಡಿಲ್ಲ ರೀ, ಒಂದ್ಸಲ ಈ ವಿಡಿಯೋನ ನೋಡಿಬಿಟ್ಟು ಮಾಡಿಕೊಂಡು ಟೇಸ್ಟ್ ಮಾಡಿರಿ. ಈಗ ನೋಡಿರಿ, ಇದನ್ನು ಕಲಸಿ ನಾನು ಒಂದು ಐದು ನಿಮಿಷ ಇಡಾತೇನೆ ರೀ. ನೀವು ಬೇಕಿದ್ರೆ ಇಡ್ಬೋದು, ಇಲ್ಲಾಂದ್ರೆ ಡೈರೆಕ್ಟನ್ನು ಮಾಡ್ಕೊಳ್ಬೋದು ರೀ. ನಾನು ಒಂದು ಐದು ಐದು ನಿಮಿಷ ಮುಚ್ಚಿ ಇಟ್ಟೇನಿ. ಐದು ನಿಮಿಷ ಆದಮೇಲೆ ಇದನ್ನು ಮತ್ತು ಒಂದು ಸಲ ಚಂದಂಗೆ ಕಲಿಸ್ಬಿಟ್ಟು ಈಗ ಇದನ್ನು ಉಳ್ಳಿನ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈ ಹಿಟ್ಟಿನೊಳಗೆ ನಾನು ಒಂದು ಮೂರು ಉಳ್ಳಿನ ಮಾಡ್ಕೊಂಡೇನಿ. ನೀವು ಬೇಕಿದ್ರೆ ಎರಡು ಕೂಡ ಮಾಡ್ಕೊಳ್ಬೋದು. ಚಪಾತಿಗಿಂತ ದೊಡ್ಡ ದೊಡ್ಡ ಉಳ್ಳಿ ತೊಗೊಂಡು ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಈ ರೀತಿಯಾಗಿ ನಾನು ದೊಡ್ಡ ದೊಡ್ಡ ಉಳ್ಳಿನ ರೆಡಿ ಮಾಡ್ಕೊಂಡಿ. ಇದನ್ನು ನಾವು ಈಗ ಲಟ್ಟಿಸ್ಕೊಳ್ಬೇಕಾಗ್ತೈತೆ ರೀ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೊಳ್ಬೇಕ್ರಿ. ಜಾತ್ರೆ ಅಥವಾ ಸಂಕ್ರಾಂತಿಗೆನ ಮಾಡ್ಕೋಬೇಕಂತೇನಿಲ್ಲ ರೀ. ಯಾವಾಗ ನಮಗೇನಾದರೂ ಸ್ವಲ್ಪ ಡಿಫ್ರೆಂಟಾಗಿ ತಿನ್ಬೇಕು ಅನ್ನಿಸ್ತೈತಲ್ಲ ರೀ, ಆವಾಗ ಇದನ್ನು ಮಾಡ್ಕೊಳ್ಬೋದು ರೀ. ಈಗ ಇದನ್ನು ಹಿಟ್ಟು ಹಚ್ಚಿಬಿಟ್ಟು ಲಟ್ಟಿಸ್ಕೊಳ್ಬೇಕ್ರಿ. ಇದನ್ನು ನಾವು ನಾರ್ಮಲಾಗಿ ಚಪಾತಿ ಎಲ್ಲ ಲಟ್ಟಿಸ್ತೇವಲ್ಲ ರೀ, ಅದಕ್ಕಿಂತನೂ ದಪ್ಪಾಗಿ ಲಟ್ಟಿಸ್ಕೊಳ್ಬೇಕ್ರಿ. ನಾನಿಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಲಟ್ಟಿಸ್ಕೊಳತ್ತೇನೆ. ನೀವು ಬೇಕಿದ್ರೆ ಈಗೇನು ಕಾಣತ್ತಲ್ಲ ರೀ, ಇಷ್ಟಿಷ್ಟ ದಪ್ಪ ದಪ್ಪಾಗಿ ಲಟ್ಟಿಸ್ಕೊಳ್ಬೋದು ರೀ. ಈಗ ನೋಡಿರಿ, ಇದು ಲಟ್ಸ್ಕೊಂಡನಿ. ಆ ಕಡೆ ತವಿನೂ ಬಿಸಿ ಮಾಡಾಕಿಟ್ಟೇನಿ ರೀ. ಈಗ ನೋಡಿರಿ, ಇದು ಈ ರೀತಿಯಾಗಿ ದಪ್ಪ ದಪ್ಪಾಗಿ ಚಪಾತಿನ ಲಟ್ಟಿಸ್ಕೊಳ್ಬೇಕ್ರಿ. ನೋಡಿರಿ, ನಿಮ್ಗೆ ಹತ್ತಿರದಿಂದ ತೋರ್ಸಾತೀನಿ. ಈ ರೀತಿಯಾಗಿ ಲಟ್ಟಿಸ್ಕೊಳ್ಬೇಕ್ರಿ. ಈಗ ನೋಡಿರಿ, ಇದನ್ನು ತವಿ ಒಳಗೆ ಹಾಕ್ಕೊಳತ್ತೀನಿ.
ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕ್ರಿ. ಹೈ ಫ್ಲೇಮೆಲ್ಲ ಇಟ್ಟು ಬೇಯಿಸಿದ್ರೆ ಅಷ್ಟು ಚಲೋ ತಂಗ ಬೇಯಂಗಿಲ್ಲ ರೀ. ಇದು ಚಲೋ ತಂಗ ಬೇಯಲಿಲ್ಲ ಅಂದ್ರೆ ಜಾಸ್ತಿ ದಿನಾನು ಇಡಾಕ ಬರಂಗಿಲ್ಲ ರೀ. ಹಸಿ ಹಸಿ ಇರಬಾರ್ದು ನೋಡ್ರಿ, ಪೂರ್ತಿಯಾಗಿ ಚಂದಂಗೆ ಬೇಯಬೇಕ್ರಿ. ಮತ್ತು ಜಾಸ್ತಿ ಹೈ ಫ್ಲೇಮ್ ಒಳಗೆಲ್ಲ ಇಟ್ಟು ಬೇಯಿಸಿದ್ರೆ ಮೇಲ್ಗಡೆ ಚಪಾತಿ ಎಲ್ಲ ಹೊತ್ತಾವ್ರಿ. ಹೊತ್ತಿದಾಗ ಮಾದ್ಲಿ ತಿನ್ನಕ್ಕೆ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ಈಗ ನಾನು ತೋರ್ಸತ್ತೇನಲ್ರಿ, ಇದು ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿಯಾಗಿನ ಬೇಯಿಸ್ಕೊಡ್ರಿ. ಈ ರೀತಿ ನಾವು ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಚಲೋ ತಂಗೆ ಎಲ್ಲ ಕಡೆನೂ ಪ್ರೆಸ್ ಮಾಡಿ ಬೇಯಿಸಿದ್ರೆ ಮಸ್ತಾಗಿ ಬೇಯ್ತಾವ್ರಿ ಚಪಾತಿವು. ಇದನ್ನು ನೀವು ಹದಿನೈದು ದಿವಸ ಒಂದು ಇಪ್ಪತ್ತು ದಿವಸದ ಹಿಂಗೆ ಸ್ಟೋರ್ ಮಾಡ್ಕೊಳ್ರಿ. ಜಾಸ್ತಿ ದಿನವೂ ಸ್ಟೋರ್ ಮಾಡಬೇಡ್ರಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೊಳ್ಬೋದು ರೀ. ಅವಾಗ ಅವಾಗ ಫ್ರೆಶ್ ಮಾಡ್ಕೊಂಡ್ರೆ ಇನ್ನೂ ಮಸ್ತ್ ಅನಿಸ್ತೈತಿ ಟೇಸ್ಟ್. ಈಗ ನೋಡಿರಿ, ಇದು ರೆಡಿ ಆಗೈತಿ ಚಪಾತಿ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಾತನ್ರಿ. ಅದು ಸ್ವಲ್ಪ ತಣ್ಣಗಾಗುವಷ್ಟರೊಳಗೆ ಇನ್ನೊಂದು ಈ ಕಡೆ ನಾನು ಲಟ್ಟಿಸಿ ರೆಡಿ ಮಾಡ್ಕೊಳತ್ತೇನೆ. ಸೇಮ್ ಎಲ್ಲನೂ ಅದೇ ಪ್ರೊಸೀಜರ್ ಒಳಗೆ ಲಟ್ಟಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದನ್ನು ಕೂಡ ಬೇಯಿಸ್ಕೊಳತ್ತೇನೆ. ಆದಷ್ಟು ಲೋ ಟು ಮೀಡಿಯಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರನ ಮಸ್ತಾಗಿ ಮಾದ್ಲಿ ರೆಡಿ ಆಗ್ತೈತೆ ರೀ. ಈ ಮಾದ್ಲಿ ಹಾಲು ಹಾಕ್ಕೊಂಡು ತಿನ್ಬೋದು ರೀ, ಇಲ್ಲ ಬರೀ ತುಪ್ಪ ಹಾಕ್ಕೊಂಡು ತಿನ್ಬೋದು ರೀ, ಇಲ್ಲ ಅಂದ್ರೆ ಹಂಗನೂ ತಿನ್ಬೋದು ರೀ. ಅಷ್ಟು ಟೇಸ್ಟಿಯಾಗಿರ್ತೈತಿ. ಈಗ ನೋಡಿರಿ, ಇದು ಪೂರ್ತಿ ಎಲ್ಲ ರೆಡಿ ಆಗ್ಯಾವ್ರಿ. ಸ್ವಲ್ಪ ಇವೆಲ್ಲನೂ ತಣ್ಣಗಾಗ್ಯಾವ್ರಿ. ಈ ರೀತಿ ನಮ್ಗೆ ಕೈಯಿಂದ ಮುಟ್ಟಾಕ ಬರ್ಬೇಕ್ರಿ ಚಪಾತಿ. ಈಗ ನೋಡಿ, ಇದನ್ನು ಸಣ್ಣ ಸಣ್ಣಾಗಿ ಪೀಸ್ನ ಮಾಡ್ಕೊಳತ್ತೇನೆ. ಅಂದ್ರೆ ಮಿಕ್ಸಿಗೆ ಹಾಕಿದಾಗ ಬೇಗ ಪೌಡ್ರ್ ಆಗ್ತೈತೆ ಅಂಥೇಳಿ ಈ ರೀತಿಯಾಗಿ ಪೀಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ಇದನ್ನು ನಾವು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳ್ಬೇಕಾಗ್ತೈತಿ. ಒಂದು ಸಲಕ್ಕೆ ಎಷ್ಟು ಹಿಡಿತೈತಲ್ರಿ ಮಿಕ್ಸಿ ಜಾರ್ ಒಳಗೆ ಅಷ್ಟನ್ನು ಹಾಕ್ಕೊಂಡು ಇದನ್ನು ಪಲ್ಸ್ ಮೋಡ್ ಒಳಗೆ ಅಂದ್ರೆ ಬಿಟ್ಟು ಬಿಟ್ಟು ಇದನ್ನು ಪೌಡ್ರನ್ನ ಮಾಡ್ಕೊಳ್ಬೇಕಾಗ್ತೈತೆ ರೀ. ತೀರಾ ಸಣ್ಣಗೆ ಮಾಡೋದಿಲ್ಲ ರೀ ಇದನ್ನು. ಈ ರೀತಿಯಾಗಿ ತರಿ ತರಿಯಾಗಿ ಪೌಡ್ರನ್ನ ಮಾಡ್ಕೊಳ್ಬೇಕಾಗ್ತೈತೆ ರೀ. ಇದು ನೋಡ್ರಿ ಪರ್ಫೆಕ್ಟ್ ಆಗೈತಿ ಮಾದ್ಲಿಗೆ. ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ಇದನ್ನು ನಾನು ಒಂದು ಬೌಲ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೇನೆ ರೀ. ಇದೇ ರೀತಿಯಾಗಿ ಉಳಿದಿರುವಂಥದ್ದನ್ನು ಪೌಡ್ರ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದು ಸೆಕೆಂಡ್ ಬ್ಯಾಚ್ ರುಬ್ಬಿನಿ. ಲಾಸ್ಟ್ ಒಳಗೆ ಏನು ನಾವು ಮಿಕ್ಸಿ ಒಳಗೆ ಮಾಡ್ಕೊತೀವಲ್ಲ ರೀ ಪೌಡ್ರ್, ಆ ಟೈಮ್ ಒಳಗೆ ನಾವು ಬೆಲ್ಲನೂ ಹಾಕಿ ರುಬ್ಕೊಳ್ಬೇಕಾಗ್ತೈತೆ ರೀ. ನಾನಿಲ್ಲಿ ಬೆಲ್ಲನ ಸ್ವಲ್ಪ ಜಜ್ಜಿಬಿಟ್ಟು ತೊಗೊಂಡೇನಿ. ನೀವು ಬೇಕಿದ್ರೆ ಪುಡಿ ಬೆಲ್ಲ ಇದ್ರೆ ಪುಡಿ ಬೆಲ್ಲನೂ ಹಾಕ್ಕೊಳ್ಬೋದು ರೀ. ಬೆಲ್ಲ ಹಾಕಿದ್ಮೇಲೆ ಇದನ್ನು ಜಸ್ಟ್ ಇದನ್ನು ನೋಡ್ಕೊಂಬಿಟ್ಟು ರುಬ್ಕೊಳ್ರಿ. ಮಿಕ್ಸಿನ ಹೀಟ್ ಆಗದಿರೋ ರೀತಿ ನೋಡಿಕೊಂಡು ರುಬ್ಕೊಳ್ರಿ. ಯಾಕಂದ್ರೆ ಮಿಕ್ಸಿ ಹೀಟ್ ಆಯ್ತಂದ್ರೆ ಬೆಲ್ಲ ಹಾಕಿರೋದ್ರಿಂದ ನೀರು ಬಿಡೋ ಚಾನ್ಸ್ ಇರ್ತೈತೆ ರೀ. ಅದಕ್ಕನ ಈಗ ಇದಕ್ಕೆ ಹುರಿದಿರೋಂಥ ಬಿಳಿ ಎಳ್ಳು ಗಸಗಸಿನ ಸೇರಿಸ್ಕೊಳತ್ತೇನೆ ರೀ. ಹಂಗೆ ಒಣ ಕೊಬ್ಬರಿನೂ ಸೇರಿಸ್ಕೊಳತ್ತೇನೆ ರೀ. ನೀವು ಬೇಕಿದ್ರೆ ಬಿಳಿ ಎಳ್ಳು ಅಥವಾ ಗಸಗಸಿ ಎರಡೂ ಹಾಕ್ಕೊಳ್ಬೋದು ರೀ, ಇಲ್ಲಾಂದ್ರೆ ಒಂದನ್ನು ಹಾಕ್ಕೊಳ್ಬೋದು ರೀ. ಈಗ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿ ಸೇರಿಸ್ಕೊಳತ್ತೇನೆ ರೀ. ಪುಟಾಣಿ ನಾನು ಸ್ಟಾರ್ಟಿಂಗಲ್ಲಿ ಹೇಳಿಲ್ಲ ರೀ, ಇಲ್ಲೇ ಹೇಳತ್ತೇನೆ. ಹಂಗೆ ಬಡೆ ಸೊಪ್ಪು ಮತ್ತು ಏಲಕ್ಕಿ ಪುಡಿನೂ ಸೇರಿಸ್ಕೊಳತ್ತೇನೆ ರೀ. ನಾನಿಲ್ಲೇ ಬಡೆ ಸೊಪ್ಪು ಮತ್ತು ಏಲಕ್ಕಿ ಪುಡಿ ಅಷ್ಟೇ ಹಾಕೇನಿ ರೀ. ನೀವು ಬೇಕಿದ್ರೆ ಇದಕ್ಕೆ ಒಣ ಶುಂಠಿ ಪೌಡ್ರು ಕೂಡ ಹಾಕ್ಕೊಳ್ಬೋದು ರೀ. ಈಗ ಇದನ್ನು ಕೈಯಿಂದ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಸ್ಪೂನಿಂದ ಮಾಡೋದಕ್ಕಿಂತ ಕೈಯಿಂದ ಈ ರೀತಿಯಾಗಿ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಈಗ ನೋಡ್ರಿ, ಇದು ಪೂರ್ತಿಯಾಗಿ ಚೆಂದಂಗೆ ಮಿಕ್ಸ್ ಮಾಡಿದ್ರೆ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಮಾದ್ಲಿ ರೆಡಿ ಆಗ್ತೈತೆ ರೀ.
ಇದಕ್ಕೆ ನೀವು ತುಪ್ಪ, ಹಾಲು ಅಥವಾ ಹಂಗನೂ ತಿನ್ಬೋದು ರೀ, ಮಸ್ತಾಗಿರ್ತೈತಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ನೀವು ಸಹಿತ ಈ ಸಂಕ್ರಾಂತಿಗೆ ಈ ಮಾದ್ಲಿ ರೆಸಿಪಿನ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಹೇಳೋದನ್ನ ಮರಿಬೇಡ್ರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.